ನೋಡಿ ಫ್ರೆಂಡ್ಸ್, ರುಚಿಯಾದ ಹಾಗೂ ಮೆದುವಾದ ಬಾಳೆಹಣ್ಣಿನ ದೋಸೆ ಸೂಪರ್ ಆಗ್ತದೆ. ಇದರ ಟೇಸ್ಟ್ ಸೂಪರ್ ಉಂಟು. ಇಲ್ಲಿ ನಾನು 2 ಗ್ಲಾಸ್ ದೋಸೆ ರೈಸ್ ತಗೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಮತ್ತು 1 ಟೀ ಸ್ಪೂನಷ್ಟು ಮೆಂತ್ಯ, ಇದನ್ನು 4 ಸಲ ವಾಶ್ ಮಾಡಿ ತಂದೆ. ಈಗ ಬೇರೆ ನೀರಲ್ಲಿ ಹಾಕಿ ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಯಬೇಕು. ಇಲ್ಲಿ ನಾನು 1 ಗ್ಲಾಸ್ ತೆಳು ಅವಲಕ್ಕಿ ತಗೊಂಡಿದ್ದೇನೆ ಮತ್ತು ಒಂದು 5 ಬಾಳೆಹಣ್ಣು ತಗೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ಬಾಳೆಹಣ್ಣು ಇದ್ದರೆ ಅದರ ಕಪ್ಪಾಗಿದ್ದರೆ ಸಿಪ್ಪೆ ಎಲ್ಲ ಮಕ್ಕಳೆಲ್ಲ ತಿನ್ನಲಿಕ್ಕೆ ಕೇಳುವುದಿಲ್ಲ. ಅದಕ್ಕೋಸ್ಕರ ಈ ಥರ ದೋಸೆ ಮಾಡಿ ಕೊಟ್ಟರೆ ಸೂಪರ್ ಆಗ್ತದೆ ಟೇಸ್ಟ್, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನು ಅಕ್ಕಿ ಹಾಕಿದೆ, ಮತ್ತು ಬಾಳೆಹಣ್ಣು ಕಟ್ ಮಾಡಿ ಹಾಕಿದೆ, ಮತ್ತು ಅವಲಕ್ಕಿ ಕೂಡ ಹಾಕಿದೆ. ಈಗ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಇದಕ್ಕೆ ಬೆಲ್ಲ ಬೇಕಿದ್ದರೆ ಹಾಕ್ಬೋದು. ಸ್ವೀಟ್ ಇದು ಬಾಳೆಹಣ್ಣು ಹಾಕಿದರೆ ಸಹ ಸ್ವಲ್ಪ ಸ್ವೀಟ್ ಇರ್ತದೆ, ತುಂಬ ಒಳ್ಳೆಯದಾಗ್ತದೆ. ನೋಡಿ, ನಾನು ಗ್ರೈಂಡ್ ಮಾಡಿ ಆಯ್ತು. ಈಗ ಇದು ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ನೋಡಿ, ಈಗ ಬೆಳಿಗ್ಗೆ ಆಗಿದೆ. ಇದು ಜಾಸ್ತಿ ಉಬ್ಬಿ ಬರುವುದಿಲ್ಲ, ಯಾಕೆಂದರೆ ಇದಕ್ಕೆ ಉದ್ದಿನ ಬೇಳೆ ಆಗಲಿ, ಸೋಡಾ ಆಗಲಿ ಅಥವಾ ಈಸ್ಟ್ ಆಗಲಿ ಏನೂ ಹಾಕಲಿಲ್ಲಲ್ಲ, ಆದರೂ ಕೂಡ ತುಂಬ ಸಾಫ್ಟ್ ಆಗ್ತದೆ ದೋಸೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಚಟ್ನಿ ಬೇಕಂತಲೂ ಇಲ್ಲ, ತುಂಬ ಟೇಸ್ಟ್ ಆಗ್ತದೆ. ಸ್ವಲ್ಪ ಸ್ವೀಟಾಗಿ ಟೇಸ್ಟ್ ತುಂಬ ಒಳ್ಳೆಯದಿರ್ತದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು ಮೇಲಿಂದ, ತುಂಬ ಟೇಸ್ಟ್ ಆಗ್ತದೆ. ನೋಡಿ, ನಾನು ತುಪ್ಪ ಹಾಕ್ತಾಯಿದ್ದೇನೆ. ತುಪ್ಪ ಇಲ್ಲದ್ರೆ ಆಯಿಲ್ ಕೂಡ ಹಾಕ್ಬೋದು. ತುಪ್ಪ ಹಾಕಿದರೆ ಅದರ ಟೇಸ್ಟ್ ಬೇರೆಯೇ ಇರ್ತದೆ, ತುಂಬ ಒಳ್ಳೆಯದಾಗ್ತದೆ. ಈಗ ಇದನ್ನು ಟರ್ನ್ ಮಾಡಿ ಹಾಕುವ. ನೋಡಿ, ಒಂದು ದೋಸೆ ರೆಡಿ ಆಯಿತು. ಇದನ್ನೀಗ ತೆಗೆಯುವ. ಈಗ ಇನ್ನೊಂದು ದೋಸೆ ಮಾಡ್ತಾಯಿದ್ದೇನೆ. ನಿಮಗೆ ಹೇಗೆ ಅನಿಸಿತು ಈ ಬಾಳೆಹಣ್ಣಿನ ದೋಸೆ ಅಂತ ಕಮೆಂಟ್ ಮಾಡಿ, ಹಾಗೂ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ, ತುಪ್ಪ ಹಾಕ್ತಾಯಿದ್ದೇನೆ.
ತುಂಬ ಸಾಫ್ಟ್ ಆಗ್ತದೆ ಇದರ ದೋಸೆ. ಈಸ್ಟ್ ಆಗಲಿ ಸೋಡಾ ಆಗಲಿ ಏನು ಕೂಡ ಹಾಕಲಿಲ್ಲ. ನೋಡಿ ಫ್ರೆಂಡ್ಸ್, ಇನ್ನೊಂದು ದೋಸೆ ರೆಡಿ ಆಯಿತು. ಇದೇ ಥರ ಎಲ್ಲ ದೋಸೆಯನ್ನು ಮಾಡುವ. ನೋಡಿ ಫ್ರೆಂಡ್ಸ್, ಸೂಪರಾದ ಬಾಳೆಹಣ್ಣಿನ ದೋಸೆ ರೆಡಿ ಆಯಿತು. Thanks for watching. Take care. Bye.